ಹಾಸನದಲ್ಲಿ ನಟ ಯಶ್ ತಾಯಿ ಪುಷ್ಪ ನಿವೇಶನ ಜಟಾಪಟಿ ಜೋರಾಗಿದೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ತಲುಪಿದ ಸೈಟ್ ಜಟಾಪಟಿ ಕೇಸ್ ದಾಖಲೆ ಸಮೇತ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ ಪುಷ್ಪ. ಇತ್ತೀಚೆಗೆ ನೋಡ್ತಾನೆ ಇದೀವಿ, ಬೀದಿ ರಂಪಾಟ ಜಾಸ್ತಿ ಆಗ್ತಾನೆ ಇದೆ ನಟ ಯಶ್ ತಾಯಿ ಪುಷ್ಪ ಅವರ ಜಾಗದ ವಿಚಾರವಾಗಿ. ಸರ್ಕಾರಿ ದಾಖಲೆ ಒಂದು, ಫೇಕ್ ದಾಖಲೆ ಇನ್ನೊಂದು ಆಗಿದೆ. ನೋಡಿ, ಸರ್ಕಾರ ಕೊಟ್ಟಿರುವಂತಹ ದಾಖಲೆ ಒಂದಾಗಿದೆ, ಫೇಕ್ ದಾಖಲೆ ಇನ್ನೊಂದಾಗಿದೆ. ಯಾಕಂತ ಹೇಳಿದ್ರೆ ಇಬ್ರು ಕೂಡ ಜಗಳ ಆಡ್ತಾ ಇದ್ರು, ನನ್ನ ಹತ್ರನೂ ಕೂಡ ಡಾಕ್ಯುಮೆಂಟ್ಸ್ ಇದೆ, ಅವರು ಕೂಡ ಅಷ್ಟು ಜಗಳ ಆಡ್ತಾ ಇದ್ರು, ನನ್ನ ಹತ್ರನೂ ಕೂಡ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿ. ಹಾಗಾದ್ರೆ ಯಾವ ಡಾಕ್ಯುಮೆಂಟ್ಸ್ ಅನ್ನ ನಂಬಬೇಕು? ಹಾಗಾದ್ರೆ ಸರ್ಕಾರ ಕೊಟ್ಟಿರುವಂತಹ ರಿಯಲ್ ಡಾಕ್ಯುಮೆಂಟ್ ಬೇರೆ, ಫೇಕ್ ಡಾಕ್ಯುಮೆಂಟ್ ಬೇರೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಮೂಡ್ತಾ ಇರುವಂತದ್ದು. ದೇವರಾಜ್ಗೆ ತಲೆ ಕೆಟ್ಟಿರಬಹುದು, ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಇಬ್ರೂ ಕೂಡ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾನೆ ಇದ್ರು. ನಿನ್ನ ಹತ್ರ ಇರುವಂತಹ ಡಾಕ್ಯುಮೆಂಟ್ಸ್ ನ ತೋರಿಸು ಅಂತೇಳಿ ಅವರು ಕೂಡ, ದೇವರಾಜ್ ಅವರು ಕೂಡ ಹೇಳ್ತಾ ಇದ್ರು ಪುಷ್ಪ ಅವರಿಗೆ, ನಿಮ್ಮ ಹತ್ರ ಇರುವಂತಹ ಡಾಕ್ಯುಮೆಂಟ್ಸ್ ಗಳನ್ನ ತೋರಿಸಿ ಅಂತೇಳಿ. ಇಬ್ರು ಕೂಡ ನಾವು ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಈಗ ಜನರಿಗೆ ದೊಡ್ಡ ಪ್ರಶ್ನೆ ಆಗಿತ್ತು, ಇಬ್ಬರ ಹತ್ರನೂ ಕೂಡ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದ್ರೆ ಯಾಕೆ ಹಾಗಾದ್ರೆ ಇಂಥ ಆರೋಪಗಳು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಈಗ ಪಿಡಿಒ ನಟರಾಜ್ ಎಂಬಾತ ಸುಳ್ಳು ದಾಖಲೆ ಸೃಷ್ಟಿಯನ್ನ ಮಾಡಿದ್ದಾರೆ, ನನಗೆ ದಾಖಲೆ ರೆಡಿ ಮಾಡಿ ಕೊಟ್ಟವರೇ ಅವರಿಗೂ ಕೂಡ ಕೊಟ್ಟಿದ್ದಾರೆ. ನೋಡಿ, ಎರಡೆರಡು ದಾಖಲೆಯನ್ನ ಕೊಟ್ಟಿದ್ದಾರೆ, ಇಬ್ರೂ ಕೂಡ ಹೊಡೆದಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಇಬ್ರದ್ದು ಕೂಡ ತಪ್ಪಿಲ್ವಾ? ಹಾಗಾದ್ರೆ ಪಿಡಿಒದ ತಪ್ಪಿರದ? ಹಾಗಾದ್ರೆ ಒಂದು ನಿಜವಾದ ಡಾಕ್ಯುಮೆಂಟ್ ಬೇರೆ, ಫೇಕ್ ಡಾಕ್ಯುಮೆಂಟ್ ಬೇರೆ. ಹಾಗಾದ್ರೆ
ನಾನ್ ನಿಮಗೆ ಫಸ್ಟ್ ಡೇ ಹೇಳದ್ನಲ್ಲ, ಇದು ಫೇಕ್ ಮಾಡಿದ್ದಾರೆ, ಇದು ಯಾರೋ ನಟರಾಜ್ ಅನ್ನೋರು ಫೇಕ್ ಮಾಡಿದ್ದಾರೆ ಅಂತ. ನಮ್ಗೆ ಆಲ್ರೆಡಿ ಹಿಂದೆನೆ ಅವರು ನಟರಾಜು ಅವರು ಈ ತರ ಈ ಸೈಟ್ ಅವ್ರಿಗೆ ಗೊತ್ತು, ಆ ಏರಿಯಾ ಗೊತ್ತು. ನಟರಾಜು ಅಂದ್ರೆ ಅವನ ದೇವರಾಜು ಭಾವ, ಅವನು ನಟರಾಜು ಪಿ ಡಿ ಅವನೆಲ್ಲ ಯಾವ್ದೋ ಬೇರೆ ಊರಿಗೆ ಆಗಿದ್ದಾನಂತೆ ಹಿಂದೆ ಇಲ್ಲಿ ಇದ್ನಂತೆ ಆ ಏರಿಯಾದಲ್ಲಿ, ಅವ್ನ್ ಮಾಡಿರೋದು ಅಂತ ನಿಮ್ಗೆ ಫಸ್ಟ್ ಡೇ ಹೇಳ್ದೆ. ನನಗೆ ಯಾರು ಮಾಡ್ಕೊಟ್ರು ಆಯಪ್ಪನೇ ಅವ್ರಿಗೂ ಮಾಡಿದ್ದಾರೆ, ಫೇಕ್ ಮಾಡಿರೋದೇ ಆಯಪ್ಪ ಅಂತ ನನಗ್ ಮಾಹಿತಿ ಇದೆ. ಖರ್ಚು ಕೇಳಿ ಆಯಪ್ಪನ ರೀ. ನಾನ್ ಹೇಳ, ನಾನು ಅಧಿಕಾರಿಗಳು ತಪ್ಪು ಹೇಳಲ್ಲ. ಇವಾಗ ನಾನ್ ಸೈಟ್ ತಗೊಂಡೆ ತಪ್ಪು, ಈಗ ಅದನ್ನ ಹೇಳ್ಬಲ್ಲೆ ನಾನು. ಯಾಕೆಂದ್ರೆ ಯಶೋರಮ್ಮ ಅಲ್ವಾ, ಏನ್ ಮಾಡಿದ್ರು ತಪ್ಪು ನಮ್ದು. ದಾಖಲೆ ಕೊಡ್ಬೇಕು ನಾನು, ಯಾಕೆಂದ್ರೆ ಇಷ್ಟ ಆದ್ಮೇಲೆ ಅವ್ರಿಗೆ ತಲುಪಿಸ್ಬೇಕು, ನಮ್ ಗಮನಕ್ಕೆ ಯಾಕೆ ತಂದಿಲ್ಲ ಅಂತಾರೆ. ತಂದಿದೀವಿ. ಇದಕ್ಕೆ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನಾನು ಅದನ್ನ ಕೋರ್ಟ್ ಅಲ್ಲಿ ಕ್ರಮ ತಗೋತೀನಿ. ನಾನ್ ನಿಮಗೆ ಫಸ್ಟ್ ಡೇ ಹೇಳದ್ನಲ್ಲ, ಇದು ಫೇಕ್ ಮಾಡಿದ್ದಾರೆ, ಇದು ಯಾರೋ ನಟರಾಜ್ ಅನ್ನೋರು ಫೇಕ್ ಮಾಡಿದ್ದಾರೆ ಅಂತ. ನಮ್ಗೆ ಆಲ್ರೆಡಿ ಹಿಂದೆನೆ ಅವರು ನಟರಾಜು ಅವರು ಈ ತರ ಈ ಸೈಟ್ ಅವ್ರಿಗೆ ಗೊತ್ತು, ಆ ಏರಿಯಾ ಗೊತ್ತು. ನಟರಾಜು ಅಂದ್ರೆ ಅವನ.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಪ್ರಕಾಶ್. ಪ್ರಕಾಶ್, ನೋಡಿ, ಈಗ ನಟ ಯಶ್ ತಾಯಿಯರ ಪುಷ್ಪ ಅವರ ಜಾಗದ ವಿಚಾರವಾಗಿ ಎಷ್ಟು ದಿನದಿಂದ ಗಲಾಟೆ, ಬೀದಿ ರಂಪಾಟ ಹೋಗ್ತಾ ಇದೆ. ಈಗ ಹೊಸ ಮಾಹಿತಿ ಸಿಗ್ತಾ ಇದೆ, ಇಬ್ರಿಗೂ ಕೂಡ ಡಾಕ್ಯುಮೆಂಟ್ಸ್ ಅನ್ನ ಈಗ ಪಿ ಡಿ ಒ ಇಬ್ರಿಗೂ ಕೂಡ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಒಂದು ನಕಲಿ ಡಾಕ್ಯುಮೆಂಟ್ ಆಗಿದೆ, ಇನ್ನೊಂದು ಗೌರ್ಮೆಂಟ್ ಡಾಕ್ಯುಮೆಂಟ್ ಕೂಡ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಈಗಾಗಲೇ ನಟ ಯಶ್ ತಾಯಿ ಪುಷ್ಪಾರವರ ಸೈಟ್ ವಿಚಾರದ ಜಟಾಪಟಿ ಏನಿದೆ ಅದು ಹಾಸನ ಜಿಲ್ಲಾಧಿಕಾರಿಗಳ ಅಂಗಳವನ್ನ ತಲುಪಿರುವಂತದ್ದು. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಈ ಜಟಾಪಟಿ ನಡೀತಾ ಇತ್ತು. ನಿನ್ನೆ ಆ, ಒಂದಿಷ್ಟು ಜಟಾಪಟಿ ಕೂಡ ನಡೆದಿತ್ತು. ಪೊಲೀಸರು ಬಂದು ಅದನ್ನೆಲ್ಲವನ್ನು ಕೂಡ ಸರಿ ಮಾಡಿ ಮತ್ತೆ ಈ ರೀತಿಯಾದಂತಹ ಮಾತಿನ ಚಕಮಕಿಯನ್ನು ಕೂಡ ಮಾಡಬೇಡಿ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟು ಹೋಗಿದ್ರು. ಆದ್ರೆ ಇವತ್ತು ಒಂದಿಷ್ಟು ದಾಖಲೆಗಳನ್ನು ಕೂಡ ನಟ ಯಶ್ ತಾಯಿ ಪುಷ್ಪಾರವರು ಮಾಧ್ಯಮಗಳಿಗೆ ಈಗಾಗಲೇ ಕೊಟ್ಟಿರುವಂತದ್ದು. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ಏನೇನು ದಾಖಲಾತಿ ಇದೆ, ಚಿಕ್ಕೇಗೌಡ ಮತ್ತೆ ಕರಿಗೌಡ ಎಂಬುದರಿಂದ ಮೂಲ ದಾಖಲಾತಿ ಏನಿದೆ ಅದು ಯಾರಿಂದ ಯಾರಿಗೆ ಬಂತು, ಯಾರು ಎಷ್ಟು ಜನಕ್ಕೆ ಅದು ಬದಲಾಗಿದೆ, ಆ ಜಾಗ ಆ ಸರ್ವೆ ನಂಬರ್ ನಲ್ಲಿ ಎಷ್ಟು ಜನ ಆ ಜಾಗವನ್ನ ಏನು ಸೈಟ್ ಅನ್ನು ತೆಗೆದುಕೊಂಡಿದ್ದಾರೆ, ಎಲ್ಲ ದಾಖಲೆಗಳನ್ನ ಈಗಾಗಲೇ ಬಿಡುಗಡೆ ಮಾಡಿರುವಂತದ್ದು. ಜೊತೆಗೆ ಅದ್ರ ಅದಕ್ಕೆ ಸಂಬಂಧಪಟ್ಟ ಹಾಗೆ ದೇವರಾಜು ಕೂಡ ಮೂಲ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ನಂತರದಲ್ಲಿ ಇವತ್ತು ಸ್ವತಃ ಯಶ್ ತಾಯಿ ಪುಷ್ಪಾರವರು ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಅಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡಿರುವಂತದ್ದು. ಅಂದ್ರೆ ದಾಖಲೆ ಸಮೇತ ಬಂದು ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ. ಅಂದ್ರೆ ನಮಗೆ ಕೊಟ್ಟಿರುವಂತದ್ದು ಒರಿಜಿನಲ್ ಡಾಕ್ಯುಮೆಂಟ್ ಅನ್ನ ಕೊಟ್ಟಿದ್ದಾರೆ, ಹಾಗಾಗಿ ನಾವೆಲ್ಲವನ್ನು ಕೂಡ ನಿಮ್ಮ ಬಳಿ ತಂದಿದ್ದೇವೆ ಅನ್ನುವ ಮಾಹಿತಿಯನ್ನು ಇಟ್ಟಿರುವಂತದ್ದು. ಜೊತೆಗೆ ಒಂದಿಷ್ಟು ಆರೋಪಗಳನ್ನ ಕೂಡ ಮಾಡಿರುವಂತದ್ದು. ಈಗ ಇಲ್ಲಿ ಎರಡು ಡಾಕ್ಯುಮೆಂಟ್ ಆಗಿರುವಂತದ್ದು, ಒಂದು ಒರಿಜಿನಲ್ ಡಾಕ್ಯುಮೆಂಟ್ ಮತ್ತೆ ಇನ್ನೊಂದು ಫೇಕ್ ಡಾಕ್ಯುಮೆಂಟ್. ಫೇಕ್ ಡಾಕ್ಯುಮೆಂಟ್ ಅನ್ನ ಪಿ ಡಿ ಒ ನಟರಾಜ್ ಏನಿದ್ದಾರೆ ಅವರು ಫೇಕ್ ಡಾಕ್ಯುಮೆಂಟ್ ಮಾಡಿದ್ದಾರೆ ಅನ್ನುವ ಆರೋಪವನ್ನ ಸದ್ಯಕ್ಕೆ ಯಶ್ ರವರ ತಾಯಿ ಪುಷ್ಪಾರವರು ಮಾಡ್ತಾ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ ಅನ್ನುವ ಮಟ್ಟಿಗೆ ಕಾಣಿಸ್ತಾ ಇರುವಂತದ್ದು. ಇದನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಆ ನೋಡ್ಬೇಕಾಗತ್ತೆ. ಈಗ ಆಲ್ರೆಡಿ ಪ್ರಕರಣ ಕೋರ್ಟ್ ನಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಆ ಡಾಕ್ಯುಮೆಂಟ್ ಅನ್ನ ಯಾವ ರೀ ಯಾವೆಲ್ಲ ರೀತಿಯಾಗಿ ಪರಿಶೀಲನೆ ಮಾಡ್ತಾರೆ, ಪರಿಶೀಲನೆ ಮಾಡಿ ನಂತರದಲ್ಲಿ ಯಾವೆಲ್ಲ ಯಾರ್ದು ಇದು ಸೈಟ್ ಜಾಗ ಅನ್ನೋದನ್ನ ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ.
Okay
ಇವತ್ತು ಸದ್ಯಕ್ಕೆ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಅಧಿಕಾರಿಗಳ ಬಳಿ ಹೋಗಿ ಆ ಡಾಕ್ಯುಮೆಂಟ್ ಎಲ್ಲವನ್ನು ಕೂಡ ಕೊಟ್ಟಿದ್ದೇನೆ, ಮಾತನಾಡಿದ್ದೇನೆ, ಅವರು ಸಿಕ್ಕಿದ್ದಾರೆ, ಎಲ್ಲವನ್ನು ಹೇಳಿದ್ದೇನೆ ಅನ್ನುವ ಮಾತನ್ನ ಸ್ವತಃ ಯಶ್ರವರ ತಾಯಿ ಪುಷ್ಪರವರು ಹೇಳಿರುವಂತದ್ದು. ಅದ್ರಲ್ಲಿ ಒಂದು ಮಾತು ಹೇಳ್ತಾರೆ, ನಾನು ಸೈಟ್ ತಗೊಂಡು ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ನ ಅನ್ನುವ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂದ್ರೆ ಆ ಯಶ್ರವರ ಅಮ್ಮ ಅನ್ನೋ ಕಾರಣಕ್ಕೆ ಈಗ ಸಾಕಷ್ಟು ಕಾಮೆಂಟ್ಗಳು ಬರ್ತಾ ಇದೆ, ಸಾಕಷ್ಟು ಒಂದಿಷ್ಟು ಎಲ್ಲ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ತಗಂದ್ ತೆಗೆದುಕೊಂಡಿರುವಂತದ್ದು ಫೇಕ್ ದಾಖಲೆ ಯಾವ್ದು, ಒರಿಜಿನಲ್ ದಾಖಲೆ ಯಾವ್ದು? ಒರಿಜಿನಲ್ ದಾಖಲೆ ನನ್ನದೇ, ನಾನ್ ನನ್ನದೇ ಒರಿಜಿನಲ್ ದಾಖಲೆ, ಹಾಗಾಗಿ ನನ್ನ ದಾಖಲೆಯನ್ನ ನಾನು ಕೊಟ್ಟಿದ್ದೀನಿ. ಆ ಇದನ್ನ ಅಧಿಕಾರಿಗಳು ಹೇಗೆ ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ತೀನಿ ಅನ್ನುವ ಮಾತನ್ನ ಈಗಾಗ್ಲೇ ಯಶ್ರವರ ತಾಯಿ ಪುಷ್ಪ ಹೇಳಿರುವಂತದ್ದು.
okay okay thank you Prakash ನಿಮ್ಮೆಲ್ಲ ಮಾಹಿತಿಗಾಗಿ.
ಹಾಂ ಹಾಂ
ನೀಟಾಗಿ ಓದಿದ್ರು. ಆಮೇಲೆ ಅವ್ರಿಗೂ ಕೊಟ್ಟಿದ್ದೀವಿ ಕಮಿಷನ್.
ಯಾವ ಯಾವ ಅಧಿಕಾರಿನ ಭೇಟಿ ಮಾಡಿದ್ರಿ ಮೇಡಮ್?
ಗೊತ್ತಿಲ್ಲ.